ಬಸ್ಗಾಗಿ ಕಾಯುತ್ತಾ ಕುಳಿತಿದ್ದ ಮಹಿಳೆಗೆ ಕುಡಿದ ಮತ್ತಿನಲ್ಲಿದ್ದ ವ್ಯಕ್ತಿಯೋರ್ವ ರೂಮ್ ಮಾಡ್ತೀನಿ ಬಾ ಎಂದು ಅಸಭ್ಯವಾಗಿ ವರ್ತಿಸಿದ ಹಿನ್ನೆಲೆಯಲ್ಲಿ ಮಹಿಳೆ ಚಪ್ಪಲಿ ಏಟು ನೀಡಿದ ಘಟನೆ Sirsi ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇತ್ತೀಚೆಗೆ ನಡೆದಿದೆ.
ಮದ್ಯಪಾನದ ಅಮಲಿನಲ್ಲಿ ತೇಲುತ್ತಿದ್ದ ವ್ಯಕ್ತಿಯೊಬ್ಬ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಕಾಯುತ್ತಾ ಕೂತಿದ್ದ ಮಹಿಳೆಯ ಬಳಿ ಬಂದು ರೂಮ್ ಮಾಡ್ತೀನಿ ಬಾ ಎಂದು ಅಶ್ಲೀಲವಾಗಿ ಮಾತನಾಡಿದ್ದ. ಇದರಿಂದ ಆಕ್ರೋಶಗೊಂಡ ಮಹಿಳೆ ತಕ್ಷಣವೇ ತನ್ನ ಚಪ್ಪಲಿಯನ್ನು ಹಿಡಿದು ಆ ವ್ಯಕ್ತಿಯ ಕೆನ್ನೆಗೆ ಬಾರಿಸಿದ್ದಾಳೆ. ಈ ಘಟನೆಯ ವಿಡಿಯೋ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದ್ದು, ಜನರು ಆಕೆಯ ಧೈರ್ಯವನ್ನು ಪ್ರಶಂಸಿಸುತ್ತಿದ್ದಾರೆ. ಕೆನ್ನೆಗೆ ಬಾರಿಸುತ್ತಿದ್ದಂತೆ ವ್ಯಕ್ತಿಯ ನಶೆ ಕೂಡ ತಕ್ಷಣವೇ ಇಳಿದಂತಾಯಿತು. ಒಬ್ಬಂಟಿ ಮಹಿಳೆ ಕಂಡರೆ ಇನ್ಮೇಲೆ ಕೆಣಕಲು ಧೈರ್ಯ ಮಾಡಬಾರದು ಎಂದು ಹೇಳುತ್ತಾ ಆಕೆ ತನ್ನ ಕೋಪವನ್ನು ಹೊರಹಾಕಿದಳು. ಸ್ಥಳದಲ್ಲಿದ್ದ ಪ್ರಯಾಣಿಕರು ಮಹಿಳೆಯೊಂದಿಗೆ ಬೆಂಬಲವಾಗಿ ನಿಂತು ಕುಡುಕನ ವಿರುದ್ಧ ಕಿಡಿಕಾರಿದರು.
ಹುಟ್ಟಿದೆಯಲ್ಲ ಹುಟ್ಟಿದೆಯಲ್ಲ ಹೆಣ್ಣು ಹೆಚ್ಚಾದ್ರೆ ಇನ್ನು ಮನೆ ಯಾವುದು, ತಾಯಿ ಯಾವುದು, ಹೆಂಡತಿ. ರೂಮ್ ಮಾಡ್ತಿ, ಹುಡ್ಕೊಂಡು ಬಸ್ ಸ್ಟ್ಯಾಂಡ್ ಬಂದಿದ್ರೆ ಅಭ್ಯಾಸ ಮಾಡ್ತೀರಿ. ರೂಮ್ ಮಾಡ್ಕಂತೆ ಅಷ್ಟು ಚಂದ ಏನ್ ಅನ್ಕೊಂಡಿದ್ದೆ? ಕೆಲ್ಸ ಇಲ್ದೆ ಇಲ್ಲಿ ಬಂದು ಕೂತ್ಕೊಂಡ್ರೆ ಅನ್ಕೊಂಡಿದ್ದೀನಿ ನೀನು? ಇನ್ನೊಂದ್ ದಿವಸ ಹೆಣ್ಮಕ್ಳು ಕಣ್ಣಿಗೆ ಕಾಣ್ಬೇಕಾದ್ರೆ ಹತ್ತು ಸತಿ ವಿಚಾರ ಮಾಡ್ಬೇಕು. ನಾಳೆ ರೂಮ್ ಮಾಡ್ಕಂತೆ ರೂಮ್. ಹೆಣ್ಣು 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 ನಿಮ್ಮಂತ ಬದುಕಬಾರ್ದು ಭೂಮಿ ಮೇಲೆ. ಹೌದ್ರಿ, ಅವಾಗಿಂದ ಬರ್ಕೊಂಡು ಇಲ್ದೇ ಇದ್ದಿದ್ ಮಾಡ್ತಾ ಇದ್ದೆ. ಸುಮ್ಮನೆ ಕೂತ್ರೆ ರೂಮ್ ಮಾಡ್ತೆ ಬಾ ಅಂತ ಕರೀತಾ. ನಾವ್ ಯಾರ್ಯಾರ ಇದ್ರ ಬಂದು ಇಲ್ಲಿ ಕೂತ್ಕೊಂಡಿರ್ತೀವಿ ಅಂತ ಹಗಲು ರಾತ್ರಿ ದುಡ್ಡು ಬಂದು ಕೂತ್ಕೊಂಡಿರ್ತೀವಿ. ಚಟ ಹೆಚ್ಚಾಗಿರ್ತದೆ.
ಹೆಣ್ಮಕ್ಳಿಗೆ ಹೇಳಿದ್ದೆ, ನಾವ್ಯಾವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕಂತ. ಇಲ್ಲಿ ಸಿಕ್ತು ಅವಂಗ ಪನಿಷ್ಮೆಂಟ್.
ಬೇರೆ ಅವ್ರ್ಯಾರ ಕರ್ಸಲ್ಲ ಮಗನೇ, ನಿನ್ನ ತೋಡದ್ ಬಿಡ್ತೆ. ಏನ್ ಅನ್ಕೊಂಡಿದ್ದೆ ನೀನು? ಹೆಣ್ಮಕ್ಳು ಅಂದ್ರೆ ಏನ್ ಸಸಕ್ತಿತ್ರ ಬಿಟ್ಟಿ ಬಂದು ಇಲ್ಲಿ ಕೂತ್ಕೊಂಡ್ರೆ ಅಂತ ಮಾಡಿದ್ದಿ?
ಅಲ್ಲ, ರಾಡ್ ಹಾಕಿ ಆ ಕೆಲಸ ಮಾಡ್ಬೇಕಲ್ಲ ನೀನ.
ರೋಡ್ ಅದು ಮಗಲೇ ಮತ್ ನಿಲ್ಲೋಡ ರಾಡ್ ಹಾಕೊಂಡಂತೆ ರಾಡ್.
ಅಲ್ಲ,
ರೂಮಿಗೆ ಬಾ ಅಂತ ಕರಿಬೇಕಾದ್ರೆ ಗೊತ್ತಾಗ್ಲಿಲ್ಲ ನಿಂಗೆ?
ಒಂದ್ಸಲಿ ಹಂಗೆ ಮಾಡಿದವ. ತುಳಿದು ಬಿಡ್ತೆ ಹಾಕಿ ನಿನ್ನ. ಬೇರೆ ಹೆಂಗ್ಸ್ರು ಮತ್ತೆ ಅನ್ಕೋಬೇಡ, ನೀ ಹೇಳಿದ ಕೆಲಸ ಎದ್ದು ಹೋಗೋಕೆ. ದಿನ ರಾತ್ರಿ ಹಗಲು ನಾವು ತಿರುಗಿ.
ಸ್ಥಳೀಯರು ಹೇಳುವಂತೆ ಈ ವ್ಯಕ್ತಿ ಪ್ರತಿದಿನ ಇದೇ ರೀತಿಯ ವರ್ತನೆಗಳಲ್ಲಿ ತೊಡಗಿಕೊಂಡಿದ್ದ. ಅನೇಕ ಬಾರಿ ಮಹಿಳೆಯರನ್ನು ಕೆಣಕಿದ ಈ ಕಿರಾತಕ ಇದುವರೆಗೆ ಯಾವುದೇ ವಿರೋಧ ವ್ಯಕ್ತವಾಗದ ಕಾರಣ ತನ್ನ ಕುಕೃತ್ಯ ಮುಂದುವರೆಸಿದ್ದ. ಆದರೆ ಈ ಬಾರಿ ಮಹಿಳೆಯೊಬ್ಬಳು ಧೈರ್ಯದಿಂದ ಮುಂದೆ ಬಂದು ಆತನ ದುರ್ವರ್ತನೆಗೆ ಸರಿಯಾದ ಬುದ್ಧಿ ಕಲಿಸಿದ್ದಾಳೆ. ಒಟ್ನಲ್ಲಿ ಕುಡುಕನಿಗೆ ಮಹಿಳೆ ಬುದ್ಧಿ ಕಲಿಸಿದ್ದು ಇದೀಗ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಮಹಿಳೆಯ ಧೈರ್ಯಕ್ಕೆ ಶಹಬ್ಬಾಷ್ ಎಂದಿದ್ದಾರೆ. Nudisiri news desk, Honnavar.